ರಾಜಕಾರಣ ನಿಲ್ತಾ ನಿಂತಿಲ್ಲ. ನಮ್ಮ ವಿರೋಧ ಇರೋದು ಬಿಜೆಪಿ ರಾಜಕೀಯಕ್ಕೆ ಇರಬೇಕು. ಬಿಜೆಪಿ ರಾಜಕೀಯ ವಿರೋಧ ಮಾಡೋದು ತಪ್ಪಲ್ಲ ನೀವು. ಆದರೆ ಬಿಜೆಪಿ ರಾಮನಿಗೆ ಅಂತ ಎಲ್ಲಿದೆ? ಸಿದ್ದರಾಮಯ್ಯನವರು ಹೇಳಿದ್ರು, ನಾವು ಪ್ರೀತಿಸುವುದು ಗಾಂಧಿ ರಾಮನನ್ನ. ಗಾಂಧಿಯ ರಾಮ ಯಾವುದು, ಯಾರು? ಮತ್ತು ಗಾಂಧಿಯ ರಾಮನೇ ಸರಿ ಅಂತ ಎಲ್ಲರೂ ಯಾಕೆ ಒಪ್ಕೋಬೇಕು ಅನ್ಕೋತೀರಿ? ನಾನು ಒಪ್ಕೋಬೋದು, ಅದು ನನ್ನ ಪ್ರಶ್ನೆ ಬೇರೆ.
ಹ್ಮ್
because ನನಗೆ ನನಗೆ ಗಾಂಧಿ ಇಷ್ಟ, ಆ ಪ್ರಶ್ನೆ ಬೇರೆ.
ಹ್ಮ್ ಎಲ್ರು
ಬಟ್ ಗಾಂಧಿನೂ ಒಪ್ಕೋತೀನಿ, ಗಾಂಧಿ ರಾಮನನ್ನು ನಾನು ಒಪ್ಕೋಬೇಕು ಅಂತ ಎಲ್ಲಿದೆ ಪ್ರಜಾಪ್ರಭುತ್ವದಲ್ಲಿ ನಿಮ್ಗೀಗ? ನೀವು ಏನು ಬೇಕಾದ್ರೂ ಮಾಡ್ಕೊಳ್ಳಿ, ಗಾಂಧಿ ರಾಮನಾರು ಒಪ್ಕೊಳ್ಳಿ, ಯಾರು ಒಪ್ಕೊಳ್ಳಿ ಅಂತಾರಪ್ಪ ಯಾರು ಒಬ್ರು. ಒಂದು. ಎರಡನೇದು, ಗಾಂಧಿ ರಾಮ ಅಂದ್ರೆ ಏನು? ಇನ್ನೊಬ್ರು ಯಾರೋ ನಮ್ಮ ದಶರಥ ರಾಮ ಯಾರದು?
ಸ
ಯಾರದು?
ಯಾವುದೇ ತಾರತಮ್ಯ.
ಸಿ modi ಆರ್ ಟ್ರಸ್ಟ್ನವ್ರು ಮಾಡಿದ್ದಕ್ಕೆ ಅಯೋಧ್ಯೆಯಲ್ಲಿರುವ ರಾಮನನ್ನ ಅದರ ಮೌಲ್ಯವನ್ನ ಕಡಿಮೆ ಮಾಡುವ ಮಾತುಗಳನ್ನು ಆಡುತ್ತಾ ಹೋದರೆ ಅದರಲ್ಲಿ ಮರ್ಯಾದೆ ಕೆಟ್ಟು ಕೆಡಿಸಿಕೊಳ್ಳೋದು ನೀವುಗಳೇ. modi ವಿರೋಧ ಬೇರೆ, ಅವ್ರು ರಾಜಕಾರಣ ಮಾಡೋದು ವಿರೋಧ ಬೇರೆ.
ಹಾ, ರಾ ಹೆಸರಲ್ಲಿ ಯಾರಿಗೆ ಮಾಡ್ತಾ ಇದ್ದೀರಿ ಅಪಮಾನ?
ನೀವು ಅಲ್ಲ. ಹಾಗಾದ್ರೆ ಯಾವುದು ದಶರಥ ರಾಮ ಅಂದ್ರೆ? ಏನಿಲ್ಲಿ ಬೆಂಗಳೂರಿನಲ್ಲಿ ಜೆ ಪಿ ನಗರದಲ್ಲಿದ್ದಾರಾ ಅವರು? ಅದು ದಶರಥ ರಾಮ ಅಂದ್ರೆ
ಈ ತರ ಬ್ರ್ಯಾಂಡ್ ಮಾಡೋ ಅವಶ್ಯಕತೆ ಏನು?
ನೋ ನೋ ಲಾಜಿಕಲ್ ಅಲ್ಲ ಇವೆಲ್ಲ ಆರ್ಗ್ಯುಮೆಂಟ್ಗಳು.
ಹ್ಮ್.
ರಾಮ ಒಂದೇ, ನಿಮ್ಗೆ ಒಪ್ಕೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದದು.
ಅಷ್ಟೇ.